ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿರಿಯ, ಹಿರಿಯ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹಿರಿಯ ನ್ಯಾಯವಾದಿಗಳಾದ ದಿವಂಗತ ಮುನಿಸ್ವಾಮಿಗೌಡ ಮತ್ತು ದಿವಂಗತ ರಮಾದೇವಿ ಅವರುಗಳ ನೆನಪಾರ್ಥ ಕಲಿಕಾ ಪರಿಕರಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವನ್ನು ವಿಶ್ರಾಂತಿ ನ್ಯಾಯಾಧೀಶರಾದ ಎನ್ಎಸ್ ಸಂತೋಷ್ ಹೆಗಡೆ ಅವರು ನೆರವೇರಿಸಿ ಮಾತನಾಡಿ, ನಾನು ಹಲವು ಹುದ್ದೆಗಳನ್ನು ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ಲೋಕಾಯುಕ್ತನಾದ ಬಳಿಕ ಅನೇಕ ಭ್ರಷ್ಟಗಳನ್ನು ಕಂಡೆ. ಇದು ವ್ಯಕ್ತಿಗಳಿಂದ ನಡೆದ ತಪ್ಪಲ್ಲ, ಬದಲಿಗೆ ವ್ಯವಸ್ಥೆ ಮತ್ತು ಮನಸ್ಥಿತಿಯಿಂದಾಗುವ ತಪ್ಪಾಗಿದೆ. ನ್ಯಾಯಾಲಯದ ಶಿಕ್ಷೆಗೆ ಇತ್ತೀಚೆಗೆ ಯಾರೂ ಭಯ ಪಡ್ತಿಲ್ಲ. ಕಾರಣ ಆಗ್ತಿರ್ತಕ್ಕಂಥ ಸಮಯ ವಿಳಂಬ. ಈ ನಿಟ್ಟಿನಲ್ಲಿ ನಾನು ಸಮಸ್ಯೆಗಳನ್ನು ಜನರ ಮುಂದಿಡುವ ಉದ್ದೇಶವನ್ನು ಹೊಂದಿ ನಿಮ್ಮ ಮುಂದೆ ನಿಂತಿದ್ದೇನೆ. ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದು ಸಮಸ್ಯೆಗಳ ಅರಿವು ಜನರಲ್ಲಿ ಮೂಡಿಸುವ ಪ್ರಯತ್ನ ಮಾಡಿದ್ದೇನೆ. ಒಂದೊಂದು ದಶಕದಲ್ಲೂ ಒಂದೊಂದು ರೀತಿಯ ಹಗರಣಗಳನ್ನು ಕಂಡಿದ್ದೇನೆ. ಸಾವಿರಗಳಿಂದ ಕೋಟಿಗಳವರೆಗೂ ಹಗರಣಗಳು ನಡೆದಿವೆ. ಹಗರಣಗಳಲ್ಲಿ ಕೊಳ್ಳೆ ಹೊಡೆದಿರುವ ಹಣದಿಂದ ಈ ದೇಶದ ಅಭಿವೃದ್ಧಿಯನ್ನು ಉತ್ತಮವಾಗಿ ಮಾಡಬಹುದಿತ್ತು. ಇದರ ಪರಿಣಾಮ ಜನರ ಮೇಲೆಯೇ ಬೀಳಲಿದೆ ಹಾಗೂ ದುರಾಸೆಗೆ ಜನರೇ ಬಲಿಯಾಗುವ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಅಕ್ರಮವಾಗಿ ಮಾಡುವ ಹಣದಿಂದ ಯಾವುದೇ ಉಪಯೋಗ ಇಲ್ಲ. ದುಡಿತದಿಂದ ಶ್ರೀಮಂತರಾಗಬೇಕು ಅಂತ ಕಿವಿ ಮಾತು ಹೇಳಿದರು. ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ಕಲಿಕಾ ಪರಿಕರಗಳನ್ನು ಗಣ್ಯರು ವಿತರಿಸಿದರು. ಕಾರ್ಯಕ್ರಮದಲ್ಲಿ ವಿಶ್ರಾಂತಿ ನ್ಯಾಯಾಧೀಶರಾದ ಎನ್ಎಸ್ ಸಂತೋಷ್ ಹೆಗಡೆ, ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ನಟರಾಜ್, ಯುವತ ವಿಜ್ಞಾನ ಇತ್ತಲಮನಿ, ಸುನಂದ ಸುರೇಶ್, ವಕೀಲ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ನಿವೃತ್ತ ಶಿಕ್ಷಕ ಗೋಪಾಲಗೌಡ, ಬಿಇಒ ಮುನಿಲಕ್ಷ್ಮಯ್ಯ, ಇಸಿಒ ಸುಬ್ರಹ್ಮಣಿ, ರಾಜ್ಯ ಉಪಾಧ್ಯಕ್ಷ ಸಂಪತ್ ಕುಮಾರ್, ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಭಾಗವಹಿಸಿದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಾನು ಹೋಗುವಂಥ ಜಾಗ ಬಹಳಷ್ಟು ಶಾಲೆ ಕಾಲೇಜುಗಳಾಗಿರ್ತದೆ. ಇದು ನನ್ನ 1865ನೇ ಶಾಲಾ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ನನ್ನ ವಯಸ್ಸಲ್ಲಿ ನಾನು ಇವತ್ತಿಗೂ ಕೂಡ ದಿನ ತಿರುಗ್ತಾ ಇರ್ತೇನೆ, ಇಂಥ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೇನೆ. ಬಂಧುಗಳೇ, ಈ ಒಂದು ಸಮಸ್ಯೆಗೆ ಪರಿಹಾರ ನಮ್ಮಲ್ಲೇ ಇರುವಂಥ ಒಂದು ಬದಲಾವಣೆ ಬರಬೇಕು. ಇದಕ್ಕೆ ಮುಖ್ಯವಾಗಿ ತೃಪ್ತಿ ಅನ್ನೋ ಒಂದು ಗುಣ ಇರಬೇಕು. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ಅಳವಡಿಸಿದ್ರೆ ಆ ದುರಾಸೆಗೆ ತೃಪ್ತಿ ಮಟ್ಟ ಹಾಕ್ತದೆ. ಇಲ್ಲದೆ ಇದ್ರೆ ಈ ದುರಾಸೆಗೆ ಮಿತಿ ಇಲ್ಲ. ನಮ್ಮ ದೇಶದಲ್ಲಿ ಈ ದುರಾಸೆಯ ಅಭಿವೃದ್ಧಿ ಬಗ್ಗೆ ಪದ ಬೇಕಂತ ಬಳಸ್ತಾ ಇದ್ದೇನೆ, ನಿಮ್ಗೊಂದು ಮಾಹಿತಿ ಕೊಡ್ತೇನೆ. ಪ್ರತಿ ದಶಕದಲ್ಲಿ ನೂರಾರು ಹಗರಣಗಳು ನಡೀತವೆ. ನಾನು ಉದಾಹರಣೆಗೆ ಒಂದೊಂದು ದಶಕದಲ್ಲಿ ಆದಂತ ಒಂದೊಂದು ಉದಾಹರಣೆಯನ್ನು ಮುಂದೆ ಇಡ್ತೇನೆ. ಅದರಿಂದ ನಿಮ್ಗೊಂದು ಅರ್ಥ ಆಗ್ಬೋದು ಎಷ್ಟು ದುರಾಸೆ ಅನ್ನೋದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ.
50ನೇ ದಶಕದಲ್ಲಿ ಒಂದು ಹಗರಣ, ಜೀಪ್ ಹಗರಣ ಅಂತ ಬಯಲಿಗೆ ಬಂತು. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟ್ ಅಲ್ಲಿ ಅಂದು 52 ಲಕ್ಷ ರೂಪಾಯಿ ಅಧಿಕಾರದಲ್ಲಿದ್ದವರು ಕೊಳ್ಳೆ ಹೊಡೆದರು. ಅಂದು ಕೋಟ್ಯಾಧೀಶರಿರಲಿಲ್ಲ, ಲಕ್ಷಾಧೀಶರು ಮಾತ್ರ ಇದ್ದರು. 52 ಲಕ್ಷ 50ನೇ ದಶಕದಲ್ಲಿ. ಮುಂದಿನ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟ್ ಅಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು ಒಂದು ಹಗರಣದಲ್ಲಿ. ತದನಂತರದ ದಶಕದಲ್ಲಿ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ, ಅದರಲ್ಲಿ 70,000 ಕೋಟಿ ರೂಪಾಯಿ ಕೆಲವೇ ಕೆಲವರು ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನಾನು ಸೃಷ್ಟಿ ಮಾಡಿದ್ದಲ್ಲ, ನೀವು ಗೂಗಲ್ಗೆ ಹೋಗಿ ನೋಡಿ. ಅದರಲ್ಲಿ ಜೀಪ್ ಹಗರಣ, ಬೋಫರ್ಸ್ ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಹಗರಣ ಏನಂತ, ಅದು ಎಷ್ಟು ನಷ್ಟ ಆಗಿದೆ ಅಂತ ನೋಡಿ, ಅದು ಗೂಗಲಲ್ಲಿ ಹೇಳ್ತಾರೆ ಎಷ್ಟಾಗಿದೆ ಅಂತ. ಮುಂದಕ್ಕೆ ಹೋಗ್ತಾ ಇನ್ನೊಂದು ದಶಕದಲ್ಲಿ 2G ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ 1,76,000 ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ ಕೊಳ್ಳೆ ಹೊಡೆದರು.
ನಿಮ್ಮ ಭವಿಷ್ಯಕ್ಕಾಗಿ, ಮುಂದೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಏನಾಗಬಹುದು ಇದರ ಪರಿಣಾಮ. ಇತ್ತೀಚೆಗೆ ನೇಪಾಳದಲ್ಲಿ ಏನಾಯ್ತು ಅಂತ ಸ್ವಲ್ಪ ನೋಡಿ. ಬದಲಾವಣೆ ಬಂದೇ ಬರ್ತದೆ, ಆದರೆ ಯಾವ ದಾರಿಯಲ್ಲಿ ಬರ್ತದೆ ಅನ್ನೋದು ಬಹಳ ಮುಖ್ಯವಾದದ್ದು. ಕ್ರಾಂತಿ ಮುಖಾಂತರ ಬದಲಾವಣೆ ಬಂದರೆ ಗೆದ್ದವರಿಲ್ಲ. ಶಾಂತಿಯುತವಾಗಿ ಬದಲಾವಣೆ ಬರಬೇಕಾದ್ರೆ ನಮ್ಮಲ್ಲಿ ನಾವು ಈ ಬದಲಾವಣೆ, ತೃಪ್ತಿ ಅನ್ನುವ ಗುಣ ನಾವು ಅಳವಡಿಸಬೇಕು. ತೃಪ್ತಿ ಇದ್ರೆ ದುರಾಸೆ ಬರಲ್ಲ.